ಇದೆಯಾ?
ಸರ್, ಈಗ harishpoonja ಪ್ರಕರಣದಲ್ಲಿ harishpoonja ಪ್ರಕರಣದಲ್ಲಿ ಈ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ ಒತ್ತಡ ಅಂದ್ರೆ ಏನು? ಒತ್ತಡ ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಏ, ಕಾನೂನು ಪ್ರಕಾರ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹಾ,
ಹಾಂ, F I R is registered under section three fifty three, whether it is bailable offence or non non bailable offence.
ಹೌದು,
ಹೇಳಿ ನೀವೇ ಹೇಳ್ರಿ.
ನಾನು ಹೇಳಿದಲ್ಲ.
ಹಾ, not
bailable offence ಅಲ್ಲ ಅದು, it's a non bailable offence. Seven years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ? ಎಮ್ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಬಿಟ್ಟಿದ್ದಾರೆ, ಬಿಟ್ಟಿದ್ದಾರೆ ಈಗ.
ಹಾಂ,
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೇಲು ಎರಡು ಎರಡು ಎಫ್ ಐ ಆರ್ ಇದ್ದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ, ಏನೋ ಕೇಳಬೇಕು.
Sir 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 Davanagere sir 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 Davanagere sir Davanagere sir sir Davanagere sir.